Hi friends, welcome back to our channel appa amma makkalu. ನಾವಿವತ್ತು ನಿಮ್ಮೆಲ್ಲರಿಗೋಸ್ಕರ ಚಿಕನ್ ಬಿರಿಯಾನಿ ಹೇಗ್ ಮಾಡೋದು ಅಂತ ತೋರ್ಸಕ್ ಬಂದಿದ್ದೀವಿ.
ಚಿಕನ್ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ. ನಾನು ಇವತ್ತು ಅವ್ರ ಜೊತೆ ಹೆಲ್ಪ್ ಮಾಡ್ತೀನಿ, ಹಂಗೇನೆ ನಿಮಗೆ ತೋರಿಸ್ತೀವಿ ನಾವು ಹೇಗೆ ಹೇಗೆ ಮಾಡ್ತೀವಿ ಅಂದ್ಬಿಟ್ಟು.
ಬಿರಿಯಾನಿ ಮಾಡಕ್ಕೆ ಏನೇನ್ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈರುಳ್ಳಿ ತಗೊಂಡಿದ್ದೀನಿ,
ಎಷ್ಟು ಎಷ್ಟು ಈರುಳ್ಳಿ ತೊಗೊಂಡಿದ್ಯಾ?
ಸಣ್ಣ ಸಣ್ಣದ್ ಮೂರು ಈ ತರ ಉದ್ದಕ್ಕೆ ಹಚ್ಕೊಂಡಿದ್ದೀನಿ.
ಮೂರು. ಹ್ಞೂ
ಮೀಡಿಯಂ ಸೈಜ್ದು ಮೂರು ಟೊಮೊಟೊ, ಮತ್ತೆ ಅರ್ಧ ಕೆಜಿ ಚಿಕನ್,
ಹ್ಞೂ ಹ್ಞೂ
ಇಲ್ಲಿ ಮರಾಠಿ ಮೊಗ್ಗು ಮತ್ತೆ ಚಕ್ರ ಮೊಗ್ಗು ಸಾಕು, ಮತ್ತೆ ಪಲಾವ್ ಎಲೆ, ರುಬ್ಕೊಳ್ಳೋಕ್ಕೆ
ಸಾಕಾ ಇಷ್ಟೇ ಅದು? ಹ್ಞೂ ಹ್ಞೂ ಹ್ಞೂ
ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಇದು ಏಲಕ್ಕಿ ಎರಡು, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಅರಿಶಿನ ಪುಡಿ, ಒಂಚೂರು ಮೆಣಸು ಮತ್ತೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಹ್ಞೂ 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 ಹ್ಞೂ
ಹ್ಮ್ ಇಷ್ಟು ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಇದನ್ನೆಲ್ಲ ರುಬ್ಕೊಳ್ಳೋಣ ಈಗ.
ಓ, ಅದು ರುಬ್ಬೇಕಾ ಇವಾಗ?
ಹಾ, ರುಬ್ಬೇಕು ಈಗ. ಇದನ್ನೆಲ್ಲ ಹಾಕೊಂಡು ರುಬ್ಕೊಳ್ಳೋಣ.
ಹ್ಞೂ ಬೆಳ್ಳುಳ್ಳಿ ಎಷ್ಟು ಹಾಕಬೇಕು?
ಒಂದ್ ಗೆಂಡೆ
ಹೌದಾ? ಮೆಣಸು?
ಮೆಣಸು ಒಂದ್ ಹತ್ತರಿಂದ ಹನ್ನೆರಡು ಅಷ್ಟೆ.
ಹೌದಾ? ಸೊ ಇದನ್ನು ರುಬ್ಬೇಕಾ?
ಹ್ಮ್ ಹಾ, ರುಬ್ಬೇಕೀಗ.
ಓಕೆ, ಇವಾಗ ಏನು ಫುಲ್ ನುಣ್ಣಗೆ ನುಗ್ಬೇಕಾ ಇಲ್ಲ?
ರುಬ್ಕೊಂಡ್ ಬರ್ತೀನಿ. ಹಾ, ನುಣ್ಣಗ್ ರುಬ್ಬೇಕು.
ಹೌದಾ?
ನೋಡಿ, ರುಬ್ಬಾಗಿದೆ. ಈ ತರ ರುಬ್ಕೊಂಡಿದ್ದೀನಿ.
ಓಕೆ, ರುಬ್ಬಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು?
ಕುಕ್ಕರ್ ತಗೊಂಡು ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬೇಕು,
ಹ್ಞೂ
ಸ್ವಲ್ಪ ತುಪ್ಪ, ಎರಡು ಮಿಕ್ಸ್ ಮಾಡ್ಕೋಬೇಕು, ಎಣ್ಣೆ ಮತ್ತೆ ತುಪ್ಪ. ಅವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ.
ಸ್ಟವ್ ಅಂಟ್ಸೋಕ್ಕೂ ಮುಂಚೆ ಹಿಂಗೆ ಹಾಕ್ಬಿಡ್ಬೇಕಾ?
ಇಲ್ಲ, ಸ್ಟವ್ ಅಂಟಿಸ್ಬಿಟ್ಟು ಹಾಕ್ಬೇಕು. ನಾನು ನಿಮ್ಗೆ ತೋರ್ಸಕ್ಕೋಸ್ಕರ ಹಂಗ್ ಮಾಡಿದೆ.
ಹ್ಞೂ, ಓಕೆ ಓಕೆ.
ಈಗ ಸ್ವಲ್ಪ ಕಾಯಿಲಿ ನೋಡಿ, ಇಷ್ಟು ಹಾಕಿದ್ದೀನಿ.
ಹ್ಞೂ
ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಮತ್ತೆ ಪಲಾವ್ ಎಲೆ ಇಷ್ಟು ಹಾಕ್ತಾ ಇದ್ದೀನಿ.
ಹ್ಞೂ
ಇದೊಂದು ಸ್ವಲ್ಪ ರೋಸ್ಟ್ ಆದ್ಮೇಲೆ ಈರುಳ್ಳಿ ಹಾಕ್ಬೇಕು.
ಹ್ಞೂ
ರೋಸ್ಟ್ ಆಗಿದೆ, ಇವಾಗ ಈರುಳ್ಳಿ ಹಾಕ್ತೀನಿ.
ಎಷ್ಟೊತ್ತು ಫ್ರೈ ಮಾಡ್ಬೇಕು ಈ ಥರ?
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಮಾಡಿದ್ರೇನೆ ಚೆನ್ನಾಗಾಗುತ್ತೆ.
ಹ್ಞೂ
ಚೆನ್ನಾಗಿ ರೋಸ್ಟ್ ಆದ್ರೆ ಬಿರಿಯಾನಿ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಇದಕ್ಕೆ ತೊಳ್ಕೊಂಡಿರೋ ಚಿಕನ್ ಹಾಕ್ತಾ ಇದ್ದೀನಿ.
ಎಷ್ಟು ಚಿಕನ್ ಎಷ್ಟು ಹಾಕ್ತಾ ಇದ್ದೀರಾ?
ಅರ್ಧ ಕೆಜಿ
ಓಕೆ.
ಚಿಕನ್ ಹಾಕಿದ ತಕ್ಷಣ ಒಂದ್ ಸ್ವಲ್ಪ ಅರಿಶಿನ ಪುಡಿ,
ಅರ್ಶಿನ ಏನಕ್ಕೆ ಹಾಕ್ತೀರಾ?
ಬ್ಯಾಕ್ಟೀರಿಯಾಸ್ ಎಲ್ಲ ಹೋಗ್ಲಿ ಅಂತ.
ಹ್ಞೂ
ನೆಕ್ಸ್ಟ್ ಸ್ವಲ್ಪ ರುಚಿ. ಆಮೇಲೆ ಹಾಕಿದ್ರೆ ಚಿಕನ್ಗೆ ಉಪ್ಪು ಇಳಿಯಲ್ಲ, ಈಗಲೇ ಹಾಕ್ಬಿಡ್ಬೇಕು ನಿಮ್ ರುಚಿಗೆ ತಕ್ಕಷ್ಟು.
ಇವಾಗ ಇದನ್ನ ಎಲ್ಲ ಹಿಂಗೆ ಹೊಂದಿಸ್ಬೇಕು. ನೋಡಿ, ಈ ತರ ನೀರೆಲ್ಲ ಹೋಗೋ ತರ ಫ್ರೈ ಮಾಡಬೇಕು. ನೋಡಿ, ಈ ತರ ನೀರೆಲ್ಲ ಸುಂದಿರ್ಬೇಕು. ಚಿಕನ್ ಅಲ್ಲಿ ನೀರ್ ಬಿಡುತ್ತಲ್ಲ, ಆ ನೀರೆಲ್ಲ ಹೋಗಿ ಈ ತರ ಆಗ್ಬೇಕು.
ಬರೀ ಎಣ್ಣೆ ಮಾತ್ರ ಕಾಣಿಸ್ಬೇಕಾ?
ಹಾ ಹೌದು, ಎಣ್ಣೆ ವಾಟರ್ ಕಂಟೆಂಟ್ ಇರ್ಬಾರ್ದು, ಇಲ್ಲ ಅಂದ್ರೆ ನೀಟಾಗಿ.
ವಾಟರ್ ಕಂಟೆಂಟ್ ಇರಬಾರ್ದು. ಅವಾಗ ಬೆಂದಿದೆ ಅಂತನಾ?
ಹಾ ಹೌದು.
ಓಕೆ.
ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕ್ಬೇಕು.
ಹ್ಞೂ ಅಷ್ಟೇ, ಅದು ಡೈರೆಕ್ಟಾಗಿ ಹಾಕ್ಬೋದಾ?
ಹಾ, ಈ ರುಬ್ಬ ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ನೀಟಾಗಿ ಆ ಹಸಿ ವಾಸನೆ ಎಲ್ಲ ಹೋಗೋ ತರ ಹಿಂಗೆ ಫ್ರೈ ಮಾಡ್ಕೋಬೇಕು ಒಂದ್ ಸ್ವಲ್ಪ ಹೊತ್ತು. ಆ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಮಸಾಲೆದು. ಹ್ಮ್ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು ಕೊಯ್ದು ಇಟ್ಕೊಂಡಿದ್ವಲ್ಲ ಆ ಟೊಮೊಟೊ ಹಾಕ್ಬೇಕು.
ಓ, ಇವಾಗ ಟೊಮೊಟೊ ಹಾಕ್ಬೇಕಾ?
ಹ್ಮ್ ಟೊಮೊಟೊ ಬೇಗ ಬೆಂದ್ಬಿಡುತ್ತೆ, ಅದಕ್ಕೆ ಲೇಟಾಗಿ ಹಾಕಿದ್ರು ಪರವಾಗಿಲ್ಲ. ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಟೇಸ್ಟ್ಗೆ ಅಷ್ಟೆ.
ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕಾ?
ಹ್ಮ್ ನೋಡಿ, ಈ ತರ ನೀರೆಲ್ಲ ಹೋಗೋ ತರ ಫ್ರೈ ಮಾಡಬೇಕು. ನೋಡಿ, ಈ ತರ ನೀರೆಲ್ಲ ಸುಂದಿರ್ಬೇಕು. ಚಿಕನ್ ಅಲ್ಲಿ ನೀರ್ ಬಿಡುತ್ತಲ್ಲ, ಆ ನೀರೆಲ್ಲ ಹೋಗಿ ಈ ತರ ಆಗ್ಬೇಕು.
ಬರೀ ಎಣ್ಣೆ ಮಾತ್ರ ಕಾಣಿಸ್ಬೇಕಾ?
ಹಾ ಹೌದು, ಎಣ್ಣೆ ವಾಟರ್ ಕಂಟೆಂಟ್ ಇರ್ಬಾರ್ದು, ಇಲ್ಲ ಅಂದ್ರೆ ನೀಟಾಗಿ.
ವಾಟರ್ ಕಂಟೆಂಟ್ ಇರಬಾರ್ದು. ಅವಾಗ ಬೆಂದಿದೆ ಅಂತನಾ?
ಹಾ ಹೌದು.
ಓಕೆ.
ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕ್ಬೇಕು.
ಹ್ಞೂ ಅಷ್ಟೇ, ಅದು ಡೈರೆಕ್ಟಾಗಿ ಹಾಕ್ಬೋದಾ?
ಹಾ, ಈ ರುಬ್ಬ ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ನೀಟಾಗಿ ಆ ಹಸಿ ವಾಸನೆ ಎಲ್ಲ ಹೋಗೋ ತರ ಹಿಂಗೆ ಫ್ರೈ ಮಾಡ್ಕೋಬೇಕು ಒಂದ್ ಸ್ವಲ್ಪ ಹೊತ್ತು. ಆ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಮಸಾಲೆದು. ಹ್ಮ್ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು ಕೊಯ್ದು ಇಟ್ಕೊಂಡಿದ್ವಲ್ಲ ಆ ಟೊಮೊಟೊ ಹಾಕ್ಬೇಕು.
ಓ, ಇವಾಗ ಟೊಮೊಟೊ ಹಾಕ್ಬೇಕಾ?
ಹ್ಮ್ ಟೊಮೊಟೊ ಬೇಗ ಬೆಂದ್ಬಿಡುತ್ತೆ, ಅದಕ್ಕೆ ಲೇಟಾಗಿ ಹಾಕಿದ್ರು ಪರವಾಗಿಲ್ಲ. ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಟೇಸ್ಟ್ಗೆ ಅಷ್ಟೆ.
ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕಾ?
ಹ್ಮ್ ಇವಾಗ ಒಂದು ಸ್ವಲ್ಪ ಹೊತ್ತು ನೆನೆಸಿರೋ ಬಾಸುಮತಿ ಅಕ್ಕಿನ ಹಾಕ್ತಾ ಇದ್ದೀನಿ.
ಯಾಕೆ ನೆನೆಸ್ಬೇಕು?
ಸ್ವಲ್ಪ ಉಡಿ ಉಡಿಯಾಗಿ ಚೆನ್ನಾಗಿ ಬರಲಿ ಅಂತ ಬಿರಿಯಾನಿ.
ಹೌದಾ? ಈ ಚಿಕನ್ದು ಬೇರೆ ಬೇರೆ ಏನೇನೋ ಪೌಡ್ರ್ ಬರುತ್ತಲ್ಲ, ಅದೆಲ್ಲ ಹಾಕಲ್ವಾ?
ಹಾಕಿದ್ದೀನಲ್ಲ, ಏನು ಹಾಕ
ಬಿರಿಯಾನಿ ಬಿಟ್ಟು ಗರಂ ಮಸಾಲ ಅದು ಇದು ಏನೇನೋ ಬರುತ್ತೆ.
ಹಾಕ್ಬೋದು.
ಹ್ಞೂ
ನಾನು ಬಿರಿಯಾನಿ ಮಸಾಲ ಒಂದೇ ಹಾಕಿದ್ದು.
ಬಾಸ್ಮತಿ ರೈಸು ಅದೊಂದೇ ಹಾಕ್ಬೇಕಲ್ಲ, ಮಾಮೂಲಿ ರೈಸು ಹಾಕ್ತೀರಾ?
ಯಾವುದಾದ್ರೂ ಮಾಡ್ಬೋದು, ನಿಮ್ಮ ಮನೇಲಿ ಯಾವ್ದಿರುತ್ತೆ ಅದು.
ಎಷ್ಟು ರೈಸ್ ಹಾಕಬೇಕು ಅಕ್ಕಿ ಅಳತೆ?
ಅಳತೆ ಅವ್ರ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು. ಒಂದು ಲೋಟಕ್ಕೆ ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಅರ್ಧ ಕೆ ಜಿ ಚಿಕನ್ಗೆ. ಹ್ಞೂ
ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ.
ಹೌದಾ? ಅದೇ ಸೇಮ್ ಅಳತೆ, ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ.
ಹಾ, ಕಮ್ಮಿ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಹಾಕ್ಬಾರ್ದು.
ಓ, ಜಾಸ್ತಿ ಹಾಕ್ಬಾರ್ದು. ಸರಿ ಸರಿ.
ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲಿ.
ನೀರು ಹಾಕ್ತೇನೆ ಮಿಕ್ಸ್ ಮಾಡ್ಕೋಬೇಕಾ?
ಹ್ಮ್
ಓಕೆ, ನೀರು ಹಾಕ್ತೇನೆ ಮಿಕ್ಸ್ ಮಾಡ್ಕೋಬೇಕಂತ.
ಹಾಗೆ ಒಂದ್ ಎರಡು ಸತಿ ಮಿಕ್ಸ್ ಮಾಡಾದ್ಮೇಲೆ ನೀರ್ ಹಾಕ್ಬೇಕು.
ಹ್ಞೂ ಅಂದರೆ ಅದೆಲ್ಲ ಅದ ಅಕ್ಕಿಗೂ ಇಳೀಲಿ ಅಂತನಾ?
ಹ್ಮ್ ಹೌದು, ಮಸಾಲೆ ಎಲ್ಲ ಅಕ್ಕಿಗೆ ಆಗ್ಲಿ ಅಂತ.
ಹ್ಞೂ ಸರಿ ಸರಿ.
ಒಂದ್ ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಲೋಟ ನೀರ್ ಹಾಕ್ಬೇಕು. ನಾನು ಬಿಸಿನೀರ್ ಹಾಕ್ತಾ ಇದ್ದೀನಿ ಇಲ್ಲಿ.
ತಣ್ಣೀರು ಹಾಕಂಗಿಲ್ವಾ?
ಹಾಕ್ಬೋದು.
ಹ್ಞೂ
ಫಸ್ಟ್ ತಣ್ಣೀರ್ ಹಾಕಂಗಿದ್ರೆ ಫಸ್ಟ್
ತಣ್ಣೀರು ಹಾಕಂಗಿಲ್ವಾ?
ತಣ್ಣೀರ್ ಹಾಕ್ಬೋದು. ನೀವು ತಣ್ಣೀರ್ ಹಾಕ್ತೀರಾ ಅಂದ್ರೆ ಫಸ್ಟ್ ತಣ್ಣೀರ್ ಹಾಕ್ಬಿಟ್ಟು ಅದು ಕುದಿ ಬಂದ ಮೇಲೆ ಅಕ್ಕಿ ಹಾಕ್ಬೇಕು.
ಹ್ಞೂ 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 ಹ್ಞೂ
ಅಕ್ಕಿ ಹಾಕಿ ಆಮೇಲೆ ನೀರ್ ಹಾಕೋದಾದ್ರೆ ಬಿಸಿನೀರ್ ಹಾಕ್ಬೇಕು.
ಹ್ಞೂ ಓ, ಫಸ್ಟು ಬಿಸಿ ಬಿಸಿಯಾಗಿ ಕುದಿ ಬಂದಾಗ ಆಮೇಲೆ ಅಕ್ಕಿ ಹಾಕಬೇಕು. ಯಾವಾಗ ತಣ್ಣೀರು ಹಾಕ್ತೀವಿ ಅವಾಗ?
ಹ್ಮ್ ಹೌದು,
ಬಿಸಿ ನೀರು ಹಾಕ್ಬೇಕಂದ್ರೆ ಡೈರೆಕ್ಟಾಗಿ ಅಕ್ಕಿ ಹಾಕ್ಬಿಟ್ಟು.
ಆಮೇಲೆ ಬಿಸಿನೀರ್ ಹಾಕ್ಬೇಕು.
ಓಕೆ ಓಕೆ ಓಕೆ.
ಇದೊಂದೆರಡು ಕುದಿ ಬರ್ಲಿ.
ಹ್ಞೂ ಮತ್ತು ಇವಾಗ ಕುದಿ ಬರ್ಸ್ತಾ ಇದ್ದೀರಾ?
ಹಾ, ಬರಿಸ್ಬೇಕು.
ಬರ್ಸ್ಲೇಬೇಕಾ? ಹೆಂಗೆ ಮಾಡಿದ್ರು ಕುದಿ ಬರ್ಸ್ಬೇಕು.
ಹೌದು. ಹ್ಮ್
ಹ್ಞೂ
ನೋಡಿ, ಈ ತರ ಕುದಿ ಬರ್ತಾ ಇದೆ.
ಹ್ಞೂ
ಒಂದ್ಸತಿ ಹಿಂಗ್ ಮಿಕ್ಸ್ ಮಾಡ್ಕೊಂಡು ಇವಾಗ ರುಚಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೋಬೇಕು.
ಹ್ಞೂ ಹ್ಞೂ ಸರಿಯಾಗಿದೆಯಾ?
ನಾನು ನೋಡಿದೆ, ಸರಿಯಾಗಿದೆ. ಹ್ಮ್ ಸರಿಯಾಗಿದೆ.
ಹ್ಞೂ
ಬೇಕು ಅಂದ್ರೆ ಇವಾಗ ನೀವು ರುಚಿ ಕಮ್ಮಿ ಇದ್ರೆ ಸ್ವಲ್ಪ ರುಚಿ ಹಾಕೋಬಹುದು.
ಹ್ಞೂ
ಹ್ಮ್ ಖಾರ ಕಮ್ಮಿ ಇದ್ರೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೋಬಹುದು.
ಹ್ಞೂ
ಹಿಂಗಾದ್ಮೇಲೆ ಇವಾಗ ಕುದಿ ಬರ್ತಿದ್ಯಲ್ಲ, ಇವಾಗ
ಹ್ಞೂ ಹ್ಞೂ
ಕುಕ್ಕರ್ ಮುಚ್ಬಿಡ್ಬೇಕು.
ಹೌದಾ?
ಹ್ಮ್
ಹ್ಞೂ
ಆಲ್ರೆಡಿ ನಾವು ನೀರ್ನ ಕುದಿಸಿರೋದ್ರಿಂದ ಒಂದ್ ಎರಡ್ ವಿಷಲ್ ಬಂದ್ರೆ ಸಾಕು. ಎರಡ್ ವಿಷಲ್ ಆದ್ಮೇಲೆ ಸಿಗೋಣ.
ಇಟ್ಲಾ?
ಎರಡು ವಿಷಲ್ ಆಗಿದೆ. ಇವಾಗ ಹೆಂಗ್ ಬಂದಿದೆ ನೋಡೋಣ. ಹ್ಮ್ ಈ ತರ ಬಂದಿದೆ. ಹೇಗ್ ಕಾಣಿಸ್ತಿದೆ ರೀ?
ಸೂಪರ್. ನಮ್ಗೆ ಇವಾಗಲೇ ಹಾಕೊಟ್ಬಿಡಿ, ನಮ್ಗೆ ತಿನ್ನಬೇಕು ಅನಿಸ್ತಾ ಇದೆ.
ಹ್ಮ್ ಸರ್ವ್ ಮಾಡ್ತೀನಿ ನಡೀರಿ. ಇಬ್ರಿಗೂ ಸರ್ವ್ ಮಾಡಿದ್ದೀನಿ. ಟೇಸ್ಟ್ ಹೆಂಗಿದೆ ನೋಡ್ಬಿಟ್ಟು ಹೇಳಿ.
ನನಗಂತೂ ಬೇಗ ತಿನ್ನಬೇಕು ಅನಿಸ್ತಾ ಇದೆ. ಸೂಪರ್ ಬಿರಿಯಾನಿ.
ಹೇಗಿದೆ ಮಗಳೇ?
ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಹ್ಮ್
ಹಾಂ ಹಾಂ ಚೆನ್ನಾಗಿದೆ, ಒಳ್ಳೆ ಟೇಸ್ಟು.
ಹ್ಮ್
ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ, ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್.
ಚೆನ್ನಾಗಿ ಬಂದಿದೆ.
ಹ್ಮ್.
ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಒಳ್ಳೆ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. ಬೇಗ ನಮಗೂ ಇನ್ನೂ ಬೇಗ ತಿನ್ನಬೇಕು ಅನಿಸ್ತಾ ಇದೆ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you. ನೀವು ಮನೇಲಿ ಟ್ರೈ ಮಾಡಿ.
ಘಮ ಘಮ ಅಂತಿದೆ ಫ್ರೆಂಡ್ಸ್.
ನಮ್ಮನ್ನ ಫಾಲೋ ಮಾಡೋದಂತೂ ಮರಿಬೇಡಿ. ಲೈಕ್ ಕೊಡಿ, ಏನಾರು ಇದ್ದರೆ ಕಾಮೆಂಟ್ ಮಾಡಿ. Take care, bye bye.
Tata, bye bye.